ಸುಮಾರು ಒಂದು ಉದಾಹರಣೆ ನಿಮಗೆ ಕೊಡ್ತಾ ಇದ್ದೀನಿ, ಈ ಸರ್ಕಾರ ಯಾವ ರೀತಿ ನಡ್ಕೊತಿದ್ದಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಪ್ರತಿಯೊಂದು ರೈತರು ಬೆಳೆದಂಥ ಬೆಳೆ ವಿಷಯದಲ್ಲಿ ಈ ವರ್ಷ ಕೆಲವು ಬೆಳೆಗಳು ನಮ್ಮ ನಿರೀಕ್ಷೆಗೂ ಮೀರಿ ರೈತರು ಬೆಳೆದಿದ್ದಾರೆ. ಆ ಬೆಳೆ ಬೆಳೆದಂಥ ರೈತರನ್ನ ನೀವು ಎಷ್ಟು ಮಟ್ಟಿಗೆ ಕಾಪಾಡಿದಿರಿ? ಮುಖ್ಯಮಂತ್ರಿಗಳು ಒಂದು ಕೇಂದ್ರಕ್ಕೆ, ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೀತಾರೆ, MSP ಮಧ್ಯಸ್ಥಿಕೆ ಒಳಗೆ ಕೇಂದ್ರ ಸರ್ಕಾರ ನೀವು ಕೊಂಡ್ಕೋಬೇಕು ಇದೆಲ್ಲ ಪತ್ರ ಬರೆದ್ರಾಗತ್ತಾ? ಈ ವರ್ಷ ಯಾವ್ಯಾವ ದವಸ ಧಾನ್ಯಗಳನ್ನು ರೈತರು ಬೆಳೆದಿದ್ದಾರೆ, ತೊಗರಿ ಇರ್ಬೋದು, ಅಲ್ಲಿಂದ ಮೂಗ್ದಾಲ್ ಇರ್ಬೋದು, ಅಲ್ಲಿಂದ ಮೆಕ್ಕೆಜೋಳ ಇರ್ಬೋದು, ಎಷ್ಟು ಪ್ರಮಾಣದಲ್ಲಿ ಬೆಳೆದಿದ್ದಾರೆ, ನಮಗೆ ಎಷ್ಟು ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರದ ನೆರವು ದೊರಕಬೇಕು, ನಫೆಡ್ಡಿಂದ ಇರಲಿ ಯಾವುದೇ ಇಲಾಖೆಗಳು. ಈಗ MSP ದರದಲ್ಲಿ ನಾವು ಇಷ್ಟು ಮೆಟ್ರಿಕ್ ಟನ್ನ ನಾವು ಕೊಂಡ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು ಅಂತ ಹೇಳಿ ಅನುಮತಿ ಕೊಟ್ಟಂಥ ಬೆಳೆಯನ್ನು ಎಷ್ಟರ ಮಟ್ಟಿಗೆ ನೀವು ಖರೀದಿ ಮಾಡಿದ್ದೀರಿ? ಶ್ವೇತಪತ್ರ ಹೇಳಿ ಜನಗಳ ಮುಂದೆ. ನಾನು ಪದೇ ಪದೇ ಹೇಳಿದ್ದೇನೆ, ರಾಜ್ಯ ಸರ್ಕಾರ ಮೊದಲು ಖರೀದಿ ಮಾಡಿ, ನಂತರ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಯಾವ ಹಣ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ಕೇಂದ್ರ ಸರ್ಕಾರ ತಗೋಬೇಕು. ಇದು ಇರ್ತಕ್ಕಂಥ, ನಾನು 2 ಬಾರಿ ಮುಖ್ಯಮಂತ್ರಿ ಆಗಿ ಹಲವಾರು ಬಾರಿ ಇಂಥ ಸಮಸ್ಯೆಗಳು ಬಗೆಹರಿಸಿದ್ದೀನಿ. ಪ್ರಥಮ ಬಾರಿಗೆ ಮಾವಿನ ಬೆಲೆ ಕುಸಿತ ಆದಾಗ, ಮಾರಾಟ ಮಾಡೋಕ್ಕಾಗದೇ ಇದ್ದಾಗ ಕೇಂದ್ರ ಸರ್ಕಾರದ ಮುಂದೆ ಹೋದರು ಅರ್ಜಿ ಹಿಡ್ಕೊಂಡು. ನಾನು ಎಂದೂ ಸಹ 2 ಬಾರಿ ನಾನು ಮುಖ್ಯಮಂತ್ರಿಯಾಗಿ ಮಾವಿನ ಬೆಳೆ ಕುಸಿತ ಆದಾಗ ಬೆಲೆ ರಾಜ್ಯ ಸರ್ಕಾರ ದುಡ್ಡು ಕೊಟ್ಟೆ ನಾನು ಮುಖ್ಯಮಂತ್ರಿಯಾಗಿ. ಇವರು ಕೇಂದ್ರ ಸರ್ಕಾರ ಅಂತ ಹೋದರು. ಕೇಂದ್ರ ಸರ್ಕಾರದಲ್ಲೂ ಪ್ರಥಮ ಬಾರಿಗೆ ಮಾವಿನ ಬೆಳೆಗೆ ಹಣ ಕೊಟ್ಟರು. ನೀವು ಎಷ್ಟು ದಿನ ಹಿಂಗೆ ಸಂಘರ್ಷ ಮಾಡ್ಕೊಂಡು ಹೋಗ್ತೀರಿ? ನಾನು ಹೇಳ್ತಾನೆ ಇದ್ದೀನಿ, 100 ಬಾರಿ ಹೇಳಿ, ಸಂಘರ್ಷದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರಕಲ್ಲ. ಹೋಗಬೇಕು, ಕನ್ವಿನ್ಸ್ ಮಾಡಬೇಕು. ಇದು ಬಿಟ್ಟು ನೀವು ಪ್ರತಿನಿತ್ಯ ಕೇಂದ್ರ ರಾಜ್ಯ ಸರ್ಕಾರದ ಬಗ್ಗೆ ನಿಮ್ಮಲ್ಲಿ ಕಿತ್ತಾಡ್ಕೊಂಡು ಕೂತ್ರೆ ಕೇಳೋರು ಯಾರು ನಿಮ್ಮನ್ನ? ನಾವು ಅಷ್ಟು ಲಕ್ಷ ಕೋಟಿ ಕೇಂದ್ರ ಸರ್ಕಾರದ GST ಹಣ ಕಟ್ತಾ ಇದ್ದೀವಿ, ಕಟ್ತಿದ್ದೀವಪ್ಪ, ಜನ ಕಟ್ತಾರೆ, ನೀವೆಲ್ಲ ಕಟ್ತಾ ಇರೋರು. GST system ಬಂದ ಮೇಲೆ ಹೌದು, ಹೆಚ್ಚಿನ ರೀತಿಯಲ್ಲಿ ಇವತ್ತು ಹಣ ಸಂಗ್ರಹ ಆಗ್ತಾ ಇದೆ. ನಮ್ಮ ನಿರೀಕ್ಷೆಗೂ ಮೀರಿ ಅದು 15%, 20% ಪ್ರತಿ ವರ್ಷ ಏರ್ತದೆ, ಪ್ರತಿ ತಿಂಗಳು.
ಇವತ್ತು ಈ ಫೈನಾನ್ಸ್ ಕಮಿಷನ್ ಬಗ್ಗೆ ನೀವೇನು ಹೇಳ್ತೀರಿ? ಈ ಫೈನಾನ್ಸ್ ಕಮಿಷನ್ ಅಂತಕ್ಕಂಥದ್ದನ್ನ ರಚನೆ ಮಾಡಿದಾರೆ ಯಾರು? ಜವಾಹರ್ಲಾಲ್ ನೆಹರು ಇದ್ದಾಗಲೇ ಫೈನಾನ್ಸ್ ಕಮಿಷನ್ನ ರಚನೆ ಮಾಡಿದ್ದು. ಅವ್ರ ಕಾಲದಲ್ಲೇ ಕೆಲವು ಗೈಡ್ಲೈನ್ಸ್ನ ತಂದಂಥದ್ದು. ಆ ಗೈಡ್ಲೈನ್ಸ್ನಲ್ಲಿ ನಮಗಾಗ್ತಕ್ಕಂಥ ಅನಾಹುತ ಏನಿದೆ ಅಲ್ಪ ಚರ್ಚೆ ಮಾಡಿ ಸರಿಪಡಿಸ್ಕೊಳ್ಳಿ. ಕೇಂದ್ರ ಸರ್ಕಾರ ಬೈದರೆ ಏನಾಗುತ್ತೆ? ಅದರಿಂದ ಇವತ್ತು ರಾಜ್ಯ ಸರ್ಕಾರ ಮತ್ತು ವಿರೋಧ ಪಕ್ಷಗಳು ಎರಡಕ್ಕೂ ನಾನು ಮನವಿ ಮಾಡ್ತೇನೆ. ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಒಂದು ಸದನದಲ್ಲಿ ರಾಜ್ಯದ ಸಮಸ್ಯೆಗಳಿಗೆ ಉತ್ತಮವಾದಂಥ ರೀತಿಯ ಒಂದು ಚರ್ಚೆಗಳಾಗಬೇಕು ಅನ್ನೋದು ಜನತೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ, ಮಾಧ್ಯಮದ ಸ್ನೇಹಿತರೇ ನಿರೀಕ್ಷೆ ಇಟ್ಕೊಂಡಿದ್ದೀರಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಎರಡೂ ಸದನದ ಎರಡೂ ಕಡೆಗೂ ನಾನು ಹೇಳಲಿಕ್ಕೆ ಬೇಕು.
ಯಾಕೆ ಸರ್ ಇಷ್ಟೊಂದು ಹಠ ಸರ್ಕಾರಕ್ಕೆ? ಏನ್ ಉದ್ದೇಶ ಇದೆ ಸರ್? ಅಂದ್ರೆ ಸಂವಿಧಾನದಲ್ಲಿ ಅವಕಾಶ ಇದೆ ರಾಜ್ಯಪಾಲರು ಭಾಷಣ ಮಾಡಿಸೋದಕ್ಕೆ.
ಅವರ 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 ನೂರಾರು ನ್ಯೂನ್ಯತೆಗಳನ್ನು, ಮಾಡಿರ್ತಕ್ಕಂಥ ತಪ್ಪುಗಳನ್ನು ಜನಮಾನಸದಿಂದ ಮರಿಬೇಕು. ಅದಕ್ಕೆ ಈ ದೊಡ್ಡ ಮಟ್ಟದ ಪ್ರಚಾರ ಕೊಟ್ಕೊಂಡು ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಮುಚ್ಕೊಳ್ಳಿಕ್ಕೆ ಇದು ನಡೀತಾ ಇದೆ ಅಷ್ಟೇ. ಅದು ಹೊರತುಪಡಿಸಿ ಇದರಿಂದ ಏನು ಸಾಧನೆ ಆಗಲ್ಲ.
ಸರ್, Mandya ದಲ್ಲಿ ಕೈಗಾರಿಕೆ ತೆರೆಯುವ ವಿಚಾರದಲ್ಲಿ ಕುಮಾರಸ್ವಾಮಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಯಾವುದೇ ಪ್ರೊಸೀಜರ್ ನಾವು
ಸರ್.
ಯಾರು
ಫಾಲೋ ಮಾಡ್ತಾ ಇಲ್ಲ ಅಂತ ಚಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ.
ನನಗೆ ಅವರ ರಿಯಾಕ್ಷನ್ಗಳಿಗೆ ಉತ್ತರ ಕೊಡಬೇಕಾದ ಅನವಶ್ಯಕ. ಅವರಿಂದ ನನಗೆ ಸರ್ಟಿಫಿಕೇಟ್ ಬೇಕಿಲ್ಲ. Mandya ಜಿಲ್ಲೆಗೆ ಏನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೇಂದ್ರದಲ್ಲಿ ನಾನು ಇನ್ನೂ 3 ವರ್ಷದ ಅವಧಿ ಇದೆ. Mandya ಜಿಲ್ಲೆಗೆ ಏನು ಮಾಡಬೇಕು ಅನ್ನೋದು ಅವರಿಂದ ನಾನು ಹೇಳಿಸ್ಕೊಂಡು ಮಾಡಬೇಕಾಗಿಲ್ಲ. ನನಗೂ ಸ್ವಲ್ಪ ಪರಿಜ್ಞಾನ ಇದೆ, ಜನತೆಯ ನಿರೀಕ್ಷೆ ಏನಿದೆ ಆ ನಿರೀಕ್ಷೆಯನ್ನು ತಲುಪಲಿಕ್ಕೆ ನಾನೇನು ಮಾಡಬೇಕು, ಕರ್ತವ್ಯ ಏನು ಮಾಡಬೇಕು ಅದು ಮಾಡೋಣಂತೆ. ಅವ್ರಿಗೆ ನಾನು ಉತ್ತರ ಕೊಡಬೇಕಾದ ಅವಶ್ಯಕ.
ಅಂದ್ರೆ ವಾಸ್ತವವಾಗಿ ಏನ್ ನಡೀತಾ ಇದೆ ಸರ್ ಹಾಗಾದ್ರೆ?
ಅಲ್ಲ ಅಲ್ಲ ಸರ್, ಕುಮಾರಸ್ವಾಮಿ ಅವರು ಬರೀ ಬಾಯಲ್ಲಿ ಹೇಳ್ತಿದಾರೆ, ಕಂಪನಿಯಿಂದ ನೇರವಾಗಿ ಅರ್ಜಿ ಹಾಕ್ಸ್ಬೋದಾಗಿತ್ತು. ಆದ್ರೆ ಕುಮಾರಸ್ವಾಮಿ ಅವರು ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ.
ನಾನೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಈಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಇಮ್ಮಿಡಿಯೇಟ್ ಆಗಿ ಪಾಪ ಇವ್ರ ಆಸೆ ನೆರವೇರಿಸ್ಬೇಕಲ್ಲ, ಇವ್ರ ಆಸೆ ನೆರವೇರ್ಸೋಕ್ಕೋಸ್ಕರಲೇ ನನ್ನದೇ ಆದಂಥ ಇಲಾಖೆಯಲ್ಲಿ 500 ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಇಶ್ಯೂಗೆ ಈಗಾಗಲೇ ನಾನು ಚಾಲನೆ ಕೊಟ್ಟಿದ್ದೇನೆ. ಮುಖ್ಯಮಂತ್ರಿಗಳಿಗೆ ಪತ್ರನೂ ಬರೆದಿದ್ದೀನಿ. ಆದೇಶ GO ಏನು ಇಶ್ಯೂ ಮಾಡಿದ್ದೀವಿ, ಆ ಒಂದು ARIನಿಂದ ಒಂದು ಯೂನಿಟ್ ಹಾಕಲಿಕ್ಕೆ ಆ ಆದೇಶನೂ ಮುಖ್ಯಮಂತ್ರಿ ಕಾಪಿ ತಲುಪಿಸಿದ್ದೀವಿ. ಈಗ
ಏನಂತ ಉಲ್ಲೇಖ ಇದೆ ಸರ್ ಅಂತ ಹೇಳಿ
ಏನು ಉಲ್ಲೇಖ? ಜಾಗ ಕೊಡಿ ಅಂತಲೇ ಹೇಳಿದ್ದೀನಿ.
ಅವ್ರು ಹೇಳ್ತಾ ಇರೋಂಥದ್ದು ನೇರವಾಗಿ ಕಂಪ್ನಿಯವ್ರು ಬರೀಬೇಕು, ಕುಮಾರಸ್ವಾಮಿ ಅವರಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ARI ಕೇಂದ್ರ ಸರ್ಕಾರದ ಹೆವಿ ಇಂಡಸ್ಟ್ರಿಯ ಸ್ವಾಧೀನದಲ್ಲಿರ್ತಕ್ಕಂಥ ಸಂಸ್ಥೆ. ಆ ಸಂಸ್ಥೆಗೆ ಜಾಗ ಕೊಡಿ ಅಂತ ಹೇಳಿ ಕೇಂದ್ರದ ಜವಾಬ್ದಾರಿಯುತವಾದಂಥ ಮಂತ್ರಿಯಾಗಿ ಪತ್ರ ಬರೆದಿರೋದು. ನನ್ನ ಇಲಾಖೆಯಿಂದಲೇ ಮಾಡ್ತೀವಿ ಅಂತ. ನಾನು ಬರೆದ ಇನ್ಯಾರ ಕೈಲಿ ಬರೆಸ್ತೀರಿ? ಇದೆಲ್ಲ ಬಂದು ಹೇಳ್ತಾರೆ ನಿಮ್ಮ ಹತ್ರ, ಅಲ್ಲೆಲ್ಲ 100 ಎಕರೆ ಕೊಡಿ. ಇವ್ರು MLAಗಳಿಗೆ ಕೊಡೋಕೆ ಪವರ್ ಇದೆಯಾ? 100 ಎಕರೆ 200 ಎಕರೆ ಲ್ಯಾಂಡ್ ಕೊಡೋಕೆ?
ಅಂದ್ರೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದು ಮಾಡ್ಕೊಡ್ತೀವಿ ಅಂತ ಸರ್. ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಪ್ರೂವ್ ಮಾಡ್ಕೊಡ್ತೀವಿ.
ಹಾಂ, ನೋ ಪ್ರೊಸೀಜರ್ ಇದೆಯಲ್ಲ KDBದು, ಅಲ್ಲಿಂದ ತೀರ್ಮಾನಗಳಾಗಬೇಕಲ್ವಾ?
ಈಗ ಅದೇ ಸಹ ಅವರು ಹೇಳ್ತಾರೆ.
ನೀವು ಒಂದು ಬ್ರದರ್, ಇವತ್ತು Mandya ಜಿಲ್ಲೆಯಲ್ಲಿ ನಾನು ಹಲವಾರು ಮೀಟಿಂಗ್ ಮಾಡಿದಾಗ ನಿಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಲ್ಯಾಂಡ್ ಹುಡುಕ್ಬೇಕು ಸರ್, ಲ್ಯಾಂಡ್ ಇಲ್ಲ ಲ್ಯಾಂಡ್ ಇಲ್ಲ ಅಂತ ಹೇಳ್ಕೊಂಬಂದರು. ಈಗ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ. ಅವ್ರು ರಾಜಕೀಯ ಮಾಡ್ಕೊಳ್ಳಿ, ನನಗೆ ಅವ್ರಿಗೆ ಉತ್ತರ ಕೊಡಲ್ಲ. Mandya ಜಿಲ್ಲೆಯಲ್ಲಿ ಯಾವ ಭಾಗದಲ್ಲಿ ನೀವು KDBಯಿಂದ ಒಂದು ಇಂಡಸ್ಟ್ರಿಯಲ್ ಲೇಔಟ್ನ ಮೊದಲು ತೆಗಿಬೇಕಲ್ಲ ನೀವು. ಇಂಡಸ್ಟ್ರಿಯಲ್ ಲೇಔಟ್ ಫಾರ್ಮ್ ಮಾಡಿ ಆಮೇಲೆ ಬರ್ತಾರೆ. ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು ನನಗೆ. ಈಗ ನಾನು ಯಾವ ರೇರ್ ಅರ್ತ್ ಮ್ಯಾಗ್ನೆಟ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಈಗೇನು ನಮ್ಮ ಇಲಾಖೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೊನ್ನೆ ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡಿದ್ದೀನಿ, ಸುಮಾರು 26 ಕಂಪನಿಗಳನ್ನ ಕರೆಸಿದ್ದೆ, ಮೀಟಿಂಗ್ ಮಾಡಿದ್ದೀನಿ 3 ಗಂಟೆ, ಈಗ ಒಂದು 15 ದಿವಸದಿಂದ. 5 ಜನಕ್ಕೆ ನಾವು ಟೆಂಡರ್ನಲ್ಲಿ ಅಪ್ರೂವ್ ಮಾಡ್ತಾ ಇದ್ದೇವೆ ಬಿಡ್ಡರ್ಸ್ನ. ಕರ್ನಾಟಕದವ್ರದ್ದೇ ಒಂದು ಯುವಕರ ಒಂದು ಸಂಸ್ಥೆ ಮೋಟ್ರ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ ಅವರು, ಮೋಟ್ರ್ ಇಂಜಿನ್ಗಳನ್ನ. ಅವರು ಈ ರೇರ್ ಅರ್ತ್ ಮ್ಯಾಗ್ನೆಟ್ನ ಪ್ರೊಡಕ್ಷನ್ಗೆ ನಮಗೊಂದು ಅವಕಾಶ ಕೊಡಿ, ನಮ್ಗೆ ಆಸ್ಟ್ರೇಲಿಯಾದಿಂದ ರಾ ಮೆಟೀರಿಯಲ್ ತರಿಸ್ತಕ್ಕಂಥದ್ದಕ್ಕೆ ಎಲ್ಲ ನಾವು ಸ್ವಲ್ಪ ಈಗಾಗಲೇ ಒಂದು ಮಾತುಕತೆ ನಡೆಸ್ತಾ ಇದ್ದೀವಿ ಅಂತಕ್ಕಂಥದ್ದು ಪ್ರಸ್ತಾಪ ತಂದರು. ನಾನು ಅವರಿಗೆ ಏನಾದರೂ ಮಾಡಿ Mandya ದಲ್ಲಿ ಹಾಕಿದ್ರೆ ನಾನು ಎಲ್ಲ ರೀತಿ ಸಹಕಾರ ಕೊಡ್ತೀನರಪ್ಪ ಅಂದರೆ ಏನು ಹೇಳಬೇಕು ಅವರು? ಸರ್, ಕರ್ನಾಟಕದಲ್ಲಿ ಉಪಯೋಗ ಬರಲ್ಲ ಸರ್, ಮಾಡೋಕ್ಕಾಗಲ್ಲ, ನೀವೇನಾದರೂ ಮಾಡಿ ಚಂದ್ರಬಾಬು ನಾಯ್ಡು ಅವ್ರಿಗೆ ಹೇಳಿ ನಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಭೂಮಿ ಕೊಡಿಸಿದ್ರೆ ನಮಗೆ ವಿಶಾಖಪಟ್ಟಣದ ಪೋರ್ಟ್ ಇದೆ, ನಾವು ಪ್ರೊಡಕ್ಷನ್ ಮಾಡಿದ್ದು ಬೇರೆ ಕಡೆಗೆ ರಫ್ತು ಮಾಡೋದಕ್ಕೆ, ಬೇರೆ ಕಡೆಯಿಂದ ರಾ ಮೆಟೀರಿಯಲ್ನ ಆಮದು ಮಾಡ್ಕೊಳ್ಳೋದಕ್ಕೆ ಪೋರ್ಟ್ ಇರೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ, ನಮ್ಗೆ ಅಲ್ಲ ಜಾಗ ಕೊಡಿಸಿ ಸರ್.